ಕೋಳಿ ಸಾಕಾಣಿಕೆ ಘಟಕ ಸ್ಥಳಾಂತರಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನ್ ನಿಮ್ಮ ಎಂ ಜೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲ್ಲೂಕು ಗೆದ್ಮೇನಹಳ್ಳಿ ಗ್ರಾಮಕ್ಕೆ ಕೆಲವೇ ಮೀಟರ್ಗಳ ಅಂತರದಲ್ಲಿ ಇರುವ ಕೋಳಿ ಸಾಕಾಣಿಕೆ ಘಟಕವನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಗ್ರಾಮದ ಜನರಿಗೆ, ಜಾನುವಾರುಗಳಿಗೆ ರೋಗ ರುಜಿನಗಳು ಕಾಣಿಸಿಕೊಂಡಿದ್ದಲ್ಲದೆ ಸೊಳ್ಳೆ ನೊಣಗಳ ಕಾಟ ಜಾಸ್ತಿಯಾಗಿದೆ. ಕೋಳಿ ಇಕ್ಕೆ ಮತ್ತು ಸತ್ತ ಕೋಳಿಗಳಿಂದ ದುರ್ವಾಸನೆ ಬರುತ್ತಿದ್ದು ಪ್ರಾಣಿಗಳು ಮತ್ತು ಜನರು ವಾಸ ಮಾಡುವುದಕ್ಕೂ ತೊಂದರೆಯಾಗುತ್ತಿದೆ ಎಂದು ಮನವಿ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಈ ಕೋಳಿ ಸಾಕಾಣಿಕೆ ಘಟಕವನ್ನ ಮುಚ್ಚಿಸಿ ಇಲ್ಲವೇ ಸ್ಥಳಾಂತರ ಮಾಡಿಸಿ ಎಂದು ರೈತ ಸಂಘದ ಮುಖಂಡರಾದ J C Shankarappa, C Yathiraju, B Umesh, Arun, Jawahar, Puttaswamy, Venkatesh Gowda, Ranga Hanumaiah, Shabbir Pasha, Puttaswamy, Shankaraiah ಸೇರಿದಂತೆ ಇನ್ನಿತರರು ಒತ್ತಾಯಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್, ನಮ್ಮ ಕೋಳಾಲ, ಕೊರಟಗೆರೆ ತಾಲ್ಲೂಕು ಕೋಳಾಲ ಹೋಬಳಿ ಚಿನ್ನಹಳ್ಳಿ ಗ್ರಾಮ ಪಂಚಾಯತಿ ಗೆಜ್ಮೇನಹಳ್ಳಿಯಲ್ಲಿ ಶಿವರಾಜು ಅಂತಕ್ಕಂಥವ್ರು ಕೋಳಿ ಫಾರಂ ಮಾಡಿದ್ದಾರೆ. ಆ ಕೋಳಿ ಫಾರಂ ಇಂದ ತುಂಬಾ ಸಮಸ್ಯೆ ಆಗ್ತಾ ಇದೆ.
ಸರಿ, ಒಂದ್ ನಿಮಿಷ.
ಅಂದ್ರೆ ನೊಣಗಳು, ದನ ಕರುಗಳು ಸಾಕಕ್ಕಾಗ್ತಿಲ್ಲ, ವಯಸ್ಸಾಗಿರೋರು ಯಾರು ಉಸಿರಾಡ್ಲಿಕ್ಕೆ ಆಗ್ತಾ ಇಲ್ಲ. ದಿನೇ ದಿನೇ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ಹಸುಗಳಲ್ಲಿ ಪ್ರತಿನಿತ್ಯ ನಾವು ಏನು ಹೆಂಗೆ ಸ್ವಚ್ಛವಾಗಿ ಇಟ್ಕೊಂಡು ನೊಣಗಳು ಕಾಟದಿಂದ ಹಸುಗಳು ಬಾವು ಜಾಸ್ತಿ ಆಗ್ತಾ ಇದೆ. ಈ ದೊಡ್ಡ ಒಂದು ಸಮಸ್ಯೆ ಆಗಿದೆ. ಇದರಿಂದ ತಾಲೂಕು ಆಡಳಿತಕ್ಕೂ ಹೇಳಿದ್ದೀವಿ, ಜಿಲ್ಲಾಡಳಿತಕ್ಕೆ ಈಗಾಗಲೇ ಗಮನಕ್ಕೆ ತಂದಿದ್ದೀವಿ, ಸಿ ಒ ಕೊಟ್ಟಿದ್ದೀವಿ, ಮತ್ತೆ ಎಸ್ ಪಿ ಅವ್ರಿಗೂ ಕೊಟ್ಟಿದ್ದೀವಿ. ಅವ್ರು ನಾವ್ ಹೇಳಕ್ ಹೋದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡತಕ್ಕಂಥದ್ದು. ಅವ್ರ ಪಂಚಾಯತಿ ಈಗಾಗಲೇ ಅಧ್ಯಕ್ಷ ಆಗಿದ್ದಾರೆ. ಯಾವುದೇ ರೀತಿ ಪಂಚಾಯತಿಯಲ್ಲಿ ಕ್ರಮ ತಗೊಳ್ತಾ ಚಿನ್ನಹಳ್ಳಿ ಗ್ರಾಮ ಪಂಚಾಯತಿ ಅಧಿಕಾರಿಗಳೆಲ್ಲ ಅವ್ರ ಕಡೆನೇ ಶಾಮೀಲಾಗಿದ್ದಾರೆ. ಕ್ರಮ ತಗೊಂಡ ಜಿಲ್ಲಾಧಿಕಾರಿಗಳು ಇದನ್ನ ಹೆಚ್ಚಿದ್ದಾಗಿ ಆಸಕ್ತಿ ವಹಿಸಿ ಇಲ್ಲ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಆ ಕೋಳಿ ಫಾರಂ ತೆರವು ಮಾಡಿಸಿ ಪರ್ಯಾಯವಾಗಿ ಬೇರೆ ಕಡೆ ಮಾಡ್ಲಿಕ್ಕೆ ಅನುವು ಮಾಡ್ಕೊಡ್ಬೇಕು ಅಂತ ಹೇಳಿ, ನಮಗೆ ರಕ್ಷಣೆ ಕೊಡ್ಬೇಕು, ನಮ್ಗೆ ಆ ಸಮಸ್ಯೆಯಿಂದ ಮುಕ್ತಿ ಕೊಡ್ಬೇಕು ಅಂತ ಹೇಳಿ ತಮ್ಮ ಮೂಲಕ ವಿನಂತಿ. ಶಬ್ಬೀರ್ ಬಾಷಾ, ಕೊರಟಗೆರೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ.